ಓಂ ಶ್ರೀ ಗುರು ರಘುನಾಥಾಯ ನಮಃ. ಶಿವ ಮಾನಸ ಯೋಗ, ಈ ಯೋಗದ ಬಗ್ಗೆ ನಾವು ಪರಿಚಯಿಸ್ಕೊಳ್ತಾ ಸಾಕ್ತಾ ಇದ್ದೀವಿ. ಈಗ ನಾವು ಶಿವನನ್ನು ಮಹಾಯೋಗಗಳ ಕೇಂದ್ರೀಕೃತ ಶಕ್ತಿ ಅಂತ ಹೇಳ್ತೀವಿ. ಇಡೀ ಜಗತ್ತನ್ನು ನಡೆಸುವಂತಹ ಪಂಚಭೂತ ಶಕ್ತಿಗಳಲ್ಲಿ ನಮ್ಮನ್ನು ಪರಿಪೂರ್ಣವಾಗಿ ನಮ್ಮ ಜ್ಞಾನವನ್ನು, ನಮ್ಮ ಯೋಗವನ್ನು ಮತ್ತು ನಮ್ಮ ಸಿದ್ಧಿ ಶಕ್ತಿಯನ್ನು ಹೆಚ್ಚಿಸಿಕೊಡುವಂತಹ ಮೂಲ ಶಕ್ತಿ ಯಾವುದು ಅಂತ ಹೇಳಿದ್ರೆ ಭಗವಂತನ ಶಿವಯೋಗ ಅಂತ ಹೇಳ್ತೀವಿ. ಈ ಥರ ಶಿವನ ಒಂದು ಮೂಲ ಯೋಗ ಯಾವುದು ಅಂತ ಹೇಳಿದ್ರೆ ಜ್ಞಾನ ಅಂತ ತಗೊಳ್ತೀವಿ. ಇಲ್ಲಿ ಅತಿಯಾದ ಶಾಂತಮಯವಾದ ವಾತಾವರಣವನ್ನು, ಅತಿಯಾದ ಪ್ರೇಮಮಯವಾದ ವಾತಾವರಣವನ್ನು, ಪರಿಪೂರ್ಣವಾದ ಜ್ಞಾನಮಯವಾದ ವಾತಾವರಣವನ್ನು ಜಗತ್ತಿನಲ್ಲಿ ಹೆಚ್ಚಿಸಿಕೊಡುವಂತಹ ಮೂಲ ಯೋಗ ಶಿವನಿಗೆ ಇರುತ್ತೆ. ಇಲ್ಲಿ ಶಿವನ ಪರಿಪೂರ್ಣವಾದಂತಹ ಸ್ವರೂಪ ನಮಗೆ ಶಾಂತಿ, ಪ್ರೇಮ, ಜ್ಞಾನ, ತಪಸ್ಸು ಅಂತ ತಗೊಳ್ತಾ ಹೋಗ್ತೀವಿ. ಹೀಗೆ ಆತನ ಪರಿಪೂರ್ಣವಾದಂತಹ ಯೋಗ ಶಕ್ತಿಯಲ್ಲಿ ನಮ್ಮ ಪಂಚಭೂತ ಶಕ್ತಿಗಳ ಒಂದು ರೂಪಿಸಲ್ಪಟ್ಟ ಶರೀರ ಏನಿದೆ, ನಮ್ಮ ಶರೀರ ಪರಿಪೂರ್ಣವಾಗಿ ಸಾಧನಾಮಯವಾಗಿ ಹಾಗೂ ಸಾಧನಾ ಶಕ್ತಿಯ ಒಂದು ಮೂಲ ಮಂತ್ರವನ್ನು ನಾವು ತಗೊಂಡು ಸಾಧನೆಗೆ ಕುಳಿತಾಗ ಕೆಲವರು ಯೋಗಿಗಳು ಪಂಚಾಕ್ಷರಿ ಮಂತ್ರವನ್ನು ಸಾಧನೆಗೆ ತಗೊಳ್ತಾರೆ, ಕೆಲವರು ಯೋಗಿಗಳು ಅಷ್ಟಾಕ್ಷರಿ ಮಂತ್ರವನ್ನು ಸಾಧನೆಗೆ ತಗೊಳ್ತಾರೆ, ಓಂ ನಮೋ ನಾರಾಯಣಾಯ ಅಂತ ತಗೊಳ್ತಾರೆ, ಓಂ ನಮಃ ಶಿವಾಯ ಅಂತ ತಗೊಳ್ತಾರೆ. ಏನು ಪಂಚಾಕ್ಷರಿಯಲ್ಲಿ ಯಾವ ಶಕ್ತಿ ಕೂಡಿಸ್ತಾರೆ, ಅಷ್ಟಾಕ್ಷರಿಯಲ್ಲಿ ಯಾವ ಶಕ್ತಿಯನ್ನು ಕೂಡಿಸ್ಕೊಳ್ತಾರೆ ಅವರು ಅಂತ ಹೇಳಿದಾಗ, ಪಂಚಾಕ್ಷರಿ ಮಂತ್ರದಲ್ಲಿ ಪಂಚಭೂತಗಳ ಶಕ್ತಿಯ ಒಂದು ಸಮ್ಮಿಲನ ಅನ್ನೋದು ಹೇಗಿರುತ್ತೆ, ಸಾತ್ವಿಕ ಸದ್ಗುಣಗಳು ಅಂತ, ಸಾತ್ವಿಕತೆ ಸದ್ಗುಣಗಳ ಸಮ್ಮಿಲನ ಪಂಚಾಕ್ಷರಿ ಮಂತ್ರದಲ್ಲಿ ಕೂಡಿಸ್ಕೊಳ್ತಾ ಹೋಗ್ತಾರೆ. ಹೀಗೆ ಓಂ ಅಂತ ಹೇಳಿದಾಗ ಓಂಕಾರದಲ್ಲಿ ಪಂಚಭೂತ ಶಕ್ತಿಯನ್ನು ಆಕಾರವಾಗಿ, ನಿರಾಕಾರ ಸ್ವರೂಪವಾಗಿ ಯಾವುದೇ ರೂಪದಲ್ಲಾದರೂ ಆತ ನಿರ್ವಹಿಸಬಲ್ಲಂತಹ ಶ್ರೇಷ್ಠ ಯೋಗ ಶಿವನದಾಗಿರುತ್ತೆ ಅಂತ ಅರ್ಥ. ಇಲ್ಲಿ ಕೆಲವರು ಅಷ್ಟಾಕ್ಷರಿಯನ್ನು ತಗೊಳ್ತಾರೆ. ಇಲ್ಲಿ ಅಷ್ಟಾಕ್ಷರಿ ಅಂತ ಹೇಳಿದಾಗ ಓಂ ನಮೋ ನಾರಾಯಣಾಯ ಅಂತ ಕೆಲವರು ಸಾಧನೆಗೆ ಕೂತ್ಕೊಳ್ತಾರೆ. ಅಂದರೆ ಇಲ್ಲಿ ಓಂಕಾರದಲ್ಲಿ ಅಷ್ಟಶಕ್ತಿಗಳು ಅಂತ ಹೇಳಿದಾಗ ಅಷ್ಟದಿಕ್ಕುಗಳು, ಅಷ್ಟದಿಕ್ಪಾಲಕರ ಶಕ್ತಿಯಲ್ಲೂ ಸಹ ನಾವು ಅಮೃತತ್ವವನ್ನೇ ಪಡಿತಾ ಸಾಕ್ತೀವಿ ಅಷ್ಟದಿಕ್ಕುಗಳಿಂದಲೂ ಸಹ ಅಂತ ಅರ್ಥ ಬರುತ್ತೆ. ಇಲ್ಲಿ ನಾರಾಯಣ ಅಂತ ಹೇಳಿದ್ರೆ ಅಮೃತ ಸ್ವರೂಪನಾಗಿರ್ತಾನೆ. ಆತ ಪರಿ ಪ್ರತಿ ವ್ಯವಸ್ಥೆಯಲ್ಲೂ ಅಷ್ಟ ದಿಕ್ಕುಗಳಲ್ಲೂ ಸಹ, ಭೂಮಿಯಿಂದ ಆಕಾಶದಲ್ಲೂ ಸಹ ನಮಗೆ ಯಾವುದೇ ರೀತಿಯಾದಂತಹ ಕೆಡುಕುಗಳು ಆಗದಂತೆ ಅಮೃತಮಯವಾದಂತಹ ಶಕ್ತಿಯನ್ನು ಕೂಡಿಸಿಕೊಡುವಂತಹ ಯೋಗ ಓಂ ನಮೋ ನಾರಾಯಣಾಯ ಅನ್ನುವಂತಹ ಒಂದು ಮಂತ್ರ ಸಾಧನೆಯಲ್ಲಿ ತಗೊಳ್ತಾರೆ. ಇದೆಲ್ಲವೂ ಸಹ ಉಪದೇಶ ಅನ್ನೋದರಲ್ಲಿ ತಗೊಂಡ್ರೇ ಅದು ಪೂರ್ಣ ಫಲ ಸಿಗ್ತಾ ಹೋಗುತ್ತೆ. ಗುರು ಉಪದೇಶ ಅಂತ ತಗೊಳ್ತಾರೆ, ಕೆಲವರು ಮಂತ್ರೋಪದೇಶ ಅಂತ ತಗೊಳ್ತಾರೆ, ಬೀಜಾಕ್ಷರಿ ಮಂತ್ರಗಳನ್ನು ತಗೊಳ್ತಾರೆ.
ಹಾಗೆಯೇ ನಮ್ಮ ಗುರುಗಳನ್ನು ಸಹ ನಮಗೆ ಗಾಯತ್ರಿ ಬೀಜಾಕ್ಷರಿಯನ್ನು ಕೊಟ್ಟಿರ್ತಾರೆ. ಹಾಗೆ ಗಾಯತ್ರಿ ಮಂತ್ರಾಕ್ಷರಿಗಳು, ಬೀಜಾಕ್ಷರಿಗಳು, ದೈವ ಬೀಜಾಕ್ಷರಿ, ಸಾಧನಾ ಬೀಜಾಕ್ಷರಿ, ಈ ಥರ ನಾನಾ ವಲಯಗಳಿರುತ್ತೆ, ಅಂದರೆ ನಾನಾ ಸರ್ಕಲ್ಗಳಿರುತ್ತೆ. ಈ ಅಭ್ಯಾಸದಲ್ಲಿ ಮಾಡ್ತಾ ಹೋದಾಗ ಪರಿಪೂರ್ಣವಾದಂತಹ ಸಾಧನಾ ಶಕ್ತಿ ಮತ್ತು ಕೇಂದ್ರೀಕೃತ ಆಗೋದು ಪಂಚಭೂತ ಶಕ್ತಿಗಳ ವ್ಯವಸ್ಥೆಯಲ್ಲೇನೆ. ಈ ಪಂಚಭೂತ ಶಕ್ತಿಗಳು ಹೇಗೆ ಇರಬೇಕು? ಈಗ ಅಗ್ನಿಯನ್ನು ನೋಡಿದಾಗ ಅದು ಜ್ಯೋತಿ ಸ್ವರೂಪವಾಗಿರುತ್ತೆ ಹಾಗೂ ಅದು ಪ್ರಜ್ವಲವಾದಂತಹ ಶಾಖ ಸ್ವರೂಪವಾಗಿರುತ್ತೆ. ಹಾಗೆಯೇ ನೀರನ್ನು ಅಂತ ನಾವು ತಗೊಂಡಾಗ ಅದರ ಗುಣ ತಣ್ಣಗೇನೂ ಇರುತ್ತೆ ಮತ್ತು ರಭಸವಾಗಿಯೂ ಹರಿಯುತ್ತೆ. ಹಾಗೆ ಅಂದರೆ ಶಕ್ತಿ ಕೇಂದ್ರೀಕೃತವಾಗಿರುವಂತಹ ಚಕ್ರಗಳು ಯಾವಾಗ ಶಕ್ತಿಯನ್ನು ಕೂಡಿಸ್ಕೊಳ್ತಾ ಇರುತ್ತೆ ಆವಾಗ ಶಾಂತಮಯವಾದ ವಾತಾವರಣದಲ್ಲಿರುತ್ತೆ. ಯಾವಾಗ ಶಕ್ತಿ ಎಲ್ಲಿ ತುಂಬತ್ತೋ ಆವಾಗ ಉಕ್ಕಿ ಹರಿಯೋದಕ್ಕೆ ಅಂತ ಹೇಳಿಬಿಟ್ಟು ನಮ್ಮ ಥಾಟ್ಸ್ ಮೇಲೇ ಅದು ಡಿಪೆಂಡ್ ಆಗುತ್ತೆ. ಆವಾಗ ರಭಸವಾಗಿ ಉಕ್ಕಿ ಹರಿಯುವಂತೆ ಹರಿಯೋಕ್ಕೆ ಹೋದಾಗ ಮತ್ತೆ ನಿಯಂತ್ರಣ ಓಂಕಾರದಲ್ಲೇ ಬರುತ್ತೆ. ಮತ್ತೆ ಕೇಂದ್ರೀಕೃತ ಯಾವುದರಲ್ಲಿ ಬರುತ್ತೆ? ಓಂಕಾರದಲ್ಲೇ ಬಂದು ಮತ್ತೆ ಪಂಚಭೂತ ಶರೀರ ಅವಸ್ಥೆಯಲ್ಲಿ ಚಕ್ರಶಕ್ತಿಯ ಮುಖಾಂತರ ನಮ್ಮ ವ್ಯವಸ್ಥೆಗೆ ಕೂಡಿಸಿಕೊಳ್ಳುವಂಥ ಸ್ಥಿತಿಗೆ ನಾವು ಯಾವ ಸ್ಥಿತಿ ನಿರ್ಮಾಣ ಮಾಡ್ಕೊಳ್ತಾ ಇದ್ದೀವಿ ಅದಕ್ಕೆ ಎನರ್ಜಿ ಅನ್ನೋದು ಇನ್ವೆಸ್ಟ್ಮೆಂಟ್ ಆಗ್ತಾ ಹೋಗುತ್ತೆ. ಹೀಗೆ ಪ್ರತಿಯೊಂದು ಸಾಧನೆಯಲ್ಲೂ ಸಹ ಪೂರ್ಣತ್ವ ತಲುಪೋದು ಯಾವ ಯಾವುದಕ್ಕೆ ಅಂತ ಹೇಳಿದರೆ ಶಿವನಿಗೆ ಆ ಪರಿಪೂರ್ಣತೆ ಅನ್ನೋ ಯೋಗ ಕೂಡಿಸ್ಕೊಳ್ತಾ ಹೋಗ್ತಾನೆ. ಈಗ ಶಿವನ ತತ್ವದಲ್ಲೇ ನಮಗೆ ಗಾಯತ್ರಿ ಬೀಜಾಕ್ಷರಿಯನ್ನು ಕೊಟ್ಟಿರ್ತಾರೆ. ಪಂಚಭೂತ ಶಕ್ತಿಗಳ ಒಂದು ಯೋಗದಲ್ಲಿ ಮತ್ತೆ ನಾವು ನೋಡ್ತಾ ಹೋದಾಗ ಈಗ ವಾಯು ನಮಗೆ ಎಲ್ಲರೂ ಸಹ ಅತ್ಯಂತ ಪ್ರಿಯವಾದ ವಾಯು ಯಾವುದು ಅಂತ ಹೇಳಿದರೆ ತಣ್ಣಗೆ ಬೀಸುವಂಥ ಗಾಳಿ, ತಂಪಾದ ವಾ ಗಾಳಿ ಯಾ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ಅತ್ಯಂತ ರಭಸವಾದಂತಹ ಗಾಳಿ ಬೀಸೋದು ಅಂತ ಹೇಳಿದರೆ ಇಡೀ ಪ್ರಕೃತಿಯನ್ನು ವಿನಾಶಕ್ಕೆ ತಗೊಂಡು ಹೋಗುತ್ತೆ. ಹೀಗೆ ನಾವು ಮಾತನಾಡುವಂತಹ ಮಾತುಗಳು, ನಮ್ಮ ನಡೆ ನುಡಿ ಮತ್ತು ನಮ್ಮ ಒಂದು ವ್ಯಕ್ತಿತ್ವ ಅನ್ನೋದು ಪ್ರತಿಯೊಂದನ್ನು ಸಹ ಬ್ಯಾಲೆನ್ಸ್ ಮಾಡಿಕೊಳ್ಳುವಂತಹ ಪವರ್ ಓಂಕಾರದಲ್ಲಿ ಇರುತ್ತೆ ಅಂತ ಅರ್ಥ. ಶಿವ ಮಾನಸ ಯೋಗದಲ್ಲಿ ನಮ್ಮ ಮನಸ್ಸು ಓಂಕಾರದಲ್ಲಿ ಕೇಂದ್ರೀಕೃತವಾಗಿರುವಂತಹ ಜ್ಞಾನಕ್ಕೆ ಆಕಾರದಲ್ಲಿ ಶ್ರೀಕಾರದಲ್ಲಿ ಕೂಡಿಕೊಂಡಿರುವಂತಹ ಗುರುತತ್ವ ಇರ್ಬೋದು ಅಥವಾ ದೈವಸ್ಥಿತಿ ಇರ್ಬೋದು, ಯಾವುದರಲ್ಲೇ ತಗೊಳ್ತಾ ಹೋದಾಗ ನಾವು ಅದನ್ನು ಪರಿಪೂರ್ಣವಾದ ಯೋಗಿಯಾಗಿ ಮತ್ತು ಅದನ್ನು ಬೆಳೆಸ್ಕೊಳ್ಳುವ ರೀತಿಗೆ ಆ ಎನರ್ಜಿಯನ್ನು ಬ್ಯಾಲೆನ್ಸ್ ಮಾಡಿಕೊಳ್ಳುವಂತಹ ಲೆವೆಲ್ ನಮಗೆ ಯಾವಾಗಲೂ ಸಹ ಪರಿಪೂರ್ಣವಾದ ಫಲವನ್ನೇ ಕೊಡ್ತಾ ಹೋಗುತ್ತೆ. ಭೂಮಿ ಮತ್ತು ಆಕಾಶನೂ ಸಹ ನಮಗೆ ಯಾವುದು ನಿಲ್ಲಲಿಕ್ಕೆ ವಾಸ್ತವ ಹೂಡಲಿಕ್ಕೆ ಅವಕಾಶ ಕೊಟ್ಟಿದೆಯೋ ಆ ಭೂ ಶಕ್ತಿ ಎನ್ನುವುದು ಭೂಗರ್ಭ ಯೋಗದಲ್ಲಿ ಓಂಕಾರದಲ್ಲಿ ಪ್ರತಿಧ್ವನಿಸ್ತಾ ಇರುತ್ತೆ. ಹಾಗೆ ಆಕಾಶ ಯೋಗದಲ್ಲಿ ಅಂತ ಹೇಳಿದಾಗ ಇಲ್ಲಿ ನಮಗೆ ಸೂರ್ಯನ ಆಕಾರ ಅನ್ನೋದು, ಸೂರ್ಯನ ಯೋಗ ಅನ್ನೋದು ಪ್ರತಿಯೊಂದು ಜೀವಿಗೂ ಸಹ ಸಮಾನವಾಗಿ ಹಂಚ್ತಾನೆ ಭಗವಂತ. ಆದರೆ ನಾವು ದೃಷ್ಟಿಸುವಂತಹ ರೀತಿ ಮನುಕುಲ ಅನ್ನೋದು ಸೂರ್ಯನನ್ನು ಜ್ಞಾನಾಕಾರದಲ್ಲಿ ನೋಡ್ತಾ ಹೋಗ್ತೀವಿ, ಆತನನ್ನು ಪರಿಚಯಿಸ್ಕೊಳ್ತಾ ಹೋಗ್ತೀವಿ ಪರಿಚಯಿಸ್ಕೊಳ್ತಾ ಹೋಗ್ತೀವಿ. ಮತ್ತು ಬೆಳಕಿನ ಮಹಾಮಂಡಲದ ಸಮುದ್ರ ಆತ, ಆತನನ್ನು ನಾವು ಕಂಡುಕೊಳ್ತಾ ಹೋದಾಗ ಮಹಾಜ್ಞಾನ ನಮಗೆ ತಿಳಿತಾ ಹೋಗುತ್ತೆ. ಗಾಯತ್ರಿಯನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಸಹ ಆ ಅರ್ಕಶಕ್ತಿ ಅಂದರೆ ಸೂರ್ಯ ಭಗವಾನರ ಶಕ್ತಿ ಎಷ್ಟಿದೆ, ಆ ಅರ್ಕವಿದ್ಯೆಗಳನ್ನು ನಾವು ಪರಿಚಯಿಸ್ಕೊಳ್ತಾ ಹೋಗೋಣ ಮುಂದಿನ ಕ್ಲಾಸ್ನಲ್ಲಿ. ತುಂಬ ಪರಿಪೂರ್ಣವಾದಂತಹ ಜ್ಞಾನ ಸಮ್ಮಿಲನ ಅರ್ಕವಿದ್ಯೆಯಲ್ಲಿದೆ. ಈ ಅರ್ಕವಿದ್ಯೆಯಲ್ಲಿ ನಾವು ಗಾಯತ್ರಿ ಬೀಜಾಕ್ಷರಿ ಶಕ್ತಿಯನ್ನು ಪಡೆದಿರೋರು, ಗಾಯತ್ರಿ ಮಂತ್ರೋಪಾಸನೆ ಮಾಡ್ತಾ ಇರೋರು ಯಾವ ರೀತಿ ಆ ಶಕ್ತಿಯನ್ನು ಬೆಳೆಸ್ಕೊಳ್ಳೋದು ಮತ್ತು ಜ್ಞಾನದಲ್ಲಿ ಅಮೃತತ್ವದಲ್ಲಿ ಮತ್ತು ದೈವಶಕ್ತಿಗೆ ನಮ್ಮ ಶರೀರದ ಚಕ್ರಗಳನ್ನು ಹೇಗೆ ಕನೆಕ್ಟ್ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಅರ್ಕಜ್ಞಾನ ಸಾಧನೆಯಲ್ಲಿ ನಾವು ಪರಿಪೂರ್ಣವಾದಂತಹ ಫಲವನ್ನು ಪಡೆಯೋದು ಹೇಗೆ ಮತ್ತು ಸಾಧನೆಯನ್ನು ಬೆಳೆಸ್ಕೊಳ್ಳೋದು ಹೇಗೆ, ಗುರುತತ್ವವನ್ನು ಅರಿತುಕೊಂಡು ನಾವು ಸಾಧನಾ ಯೋಗದಲ್ಲಿ ಪಂಚಶಕ್ತಿಗಳಿಂದ ನಮ್ಮ ದೇಹ ಏನು ಉತ್ಪತ್ತಿಯಾಗಿದೆ, ಆ ಪಂಚಭೂತಗಳ ಒಂದು ಜ್ಞಾನ ಆಕಾರದಲ್ಲಿ ಬೀಜಾಕ್ಷರಿಗಳನ್ನು ಕೊಟ್ಟಾಗ ಆ ಚಕ್ರಗಳು ಯಾವ ರೀತಿ ಜ್ಞಾನ ಸಮ್ಮಿಲನದಲ್ಲಿ ಗುರುವಿನೊಂದಿಗೆ ಏಕವಾಗ್ತಾ ಪ್ರತಿಯೊಂದನ್ನು ಅರ್ಥೈಸ್ಕೊಳ್ತಾ ಜ್ಞಾನ ಪ್ರವೇಶ ಮಾರ್ಗದಲ್ಲಿ ಹೋದಾಗ ದೈವ ಪ್ರವೇಶ ಮಾರ್ಗ ಸಿಗುತ್ತಂತೆ. ದೈವ ಪ್ರ ಪ್ರವೇಶ ಮಾರ್ಗಕ್ಕೆ ಹೋದಾಗ ಸಾಧನಾ ಪ್ರವೇಶ ಅಂತ ಸಿಗುತ್ತಂತೆ. ಸಾಧನಾ ಪ್ರವೇಶಕ್ಕೆ ಹೋದಾಗ ನಮ್ಮ ಗುರುಗಳ ಗುರುಲೋಕ ಪರಿಚಯ ಆಗ್ತಾ ಹೋಗುತ್ತಂತೆ. ಆ ರೀತಿಯಲ್ಲಿ ಮಹಾಗುರುಗಳ ಪರಿಚಯವನ್ನು ಕಂಡುಕೊಳ್ತಾ ಹೋಗೋಣ. ಸತ್ಯೋಹಂ ಶುಭೋಹಂ.